ಅವ್ವ ಏನಂದ್ರು ಡಾಕ್ಟ್ರು?
ಅದೇನೋ ತಾನೇ ಕಣ್ಮಗ, ಆಪ್ರೇಷನ್ ಮಾಡಬೇಕು ಅಂದ್ರು.
ಆ ಆಪ್ರೇಷನ?
ಅಲಕನಲ್ಲಿ ಮಯ್ಯ, ಅದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದೀಯೇ? ಅದ ಒಂದೇ ಸತಿ ಆರು ಮಕ್ಳ ಇರಕ್ಕದ, ಅದಕ್ಕೆ ಆಪ್ರೇಷನ್ ಮಾಡಾರೆ.
ಅವ್ವ ಏನಂದ್ರು ಡಾಕ್ಟ್ರು?
ಏನು ಇಲ್ಲ ಮಗ, ಬಂದ ತಕ್ಷಣ ಸ್ಕ್ಯಾನಿಂಗ್ ಮಾಡಿ ಅಂದ್ರೆ ಸ್ಕ್ಯಾನಿಂಗ್ ಮಾಡಿಸ್ತು. ಮಾಡಿಸಿದ್ಮೇಲೆ ಈಗ ಅರ್ಜೆಂಟಾಗಿ ಆಪ್ರೇಷನ್ ಮಾಡಲೇಬೇಕು ಅಂದ್ಬಿಟ್ಟು ಆಪ್ರೇಷನ್ ಥಿಯೇಟ್ರ್ ಕರ್ಕೊ ಹೋದ್ರು ಕಲ.
ಆ ಏನಾಗದೆ ಏನು ಅಂತ ಹೇಳಿಲ್ಲ.
ಇನ್ಯಾಕಪ್ಪ ಹೆರಿಗೆ ಮಾಡ್ಸಕ್ಕೆ, ಹೊಟ್ಟೆ ಕೂದ್ ಮಕ್ಳು ತೆಗಿಯಕ್ಕೆ ಕರ್ಕೊ ಹೋಗೋರೆ.
ಓ ಸರಿ ಸರಿ, ಮಕ್ಕಳು ತೆಗಿಯಕ್ಕೆ ಅಂತ ಹೇಳಿದ್ರೆ.
ಏನು ಹೇಳಿಲ್ಲ, ಆಪ್ರೇಷನ್ ಮಾಡ್ತೀವಿ ಅಂತ ಕರ್ಕೊ ಹೋಗೋರೆ ಕಣಪ್ಪ. ಅದಕ್ಕೆ ಕೇಳ್ಸ್ಕೊಂಡ್ರ ಕೇಳ್ಸ್ಕೊಂಡ್ರ ಅದಕ್ಕೆ ನಮ್ಮ ಮಗನೇ ಕಣಕ್ಕೆ. ಇನ್ನೇನು ತಕ ಬರ್ತಾರೆ, ತಕ ಬಂದ್ರು ಅನ್ನು. ಎರಡನೇದು ಕಣಕ್ಕೆ ಇದು, ಎರಡನೇದು, ಮೂರನೇದು ಮೂರನೇದು ಮೂರನೇ ಮಗ ಇದು. ನನ್ನ ಮಗಳು ಅದೃಷ್ಟವಂತೆ, ಅದೃಷ್ಟವಂತೆ, ಭಾಳ ಅದೃಷ್ಟವಂತೆ ಮಾತ್ರ ನನ್ನ ಮಗಳು. ನಾಲ್ಕನೇದು ಕಣಕ್ಕೆ ಇದು, ನಾಲ್ಕನೇದು, ನಾಲ್ಕನೇ ಮಗ. ಐದನೇದು. ನಾನು ಹೇಳಿಲ್ವಾ ಅವ್ರ ಅಜ್ಜಿಗೆ ಐದು ಮಕ್ಕಳು ಒಂದೇ ಸತಿ ಐದು ಎತ್ತಿದ್ಲು ಅಂತ. ಹಾಂ ತಕೊಳ್ರಪ್ಪ, ಆರನೇ ಮಗ.
ಹಾಂ, ಆರು ಮಕ್ಕಳು ಒಂದೇ ಸತಿ ಊಟ ಇದೆ ಹಿಂಗೆ ಅಂದಿರಿ ಹಿಂಗೆ?
ಅಯ್ಯ ನಾನೇ ಸುಳ್ಳು ಹೇಳನೆ, ನಾನು ಇರೋದೇ ಮಾತಾಡೋದು. ತಟ್ಲು ತಟಬಟ ನಾನು ಇಲ್ದೋದೆಲ್ಲ ಮಾತಾಡಕ್ಕಿಲ್ಲ ಕಣಪ್ಪ. ಅಳಿಮಯ್ಯ ನೋಡ್ಕೋ, ಯಾಕೆಂದ್ರೆ ಅವ್ರ ಅಜ್ಜಿಗೆ ಆರು ಮಕ್ಕಳಾಗಿದೆ ಒಂದೇ ಸತಿ, ಐದು ಇವಳು ಒಂದು ಎಕ್ಸ್ಟ್ರಾ ಸೇರಿ ಒಂದು ಆರು ಆಗಿರ್ತವೆ. ನೋಡ್ಕೊ ನಾನು ಏನಂದೇನು. ಹಾಂ ಏಳನೇ ಮಗ ಅಳ್ತದೆ. ಹಾಂ ಎಂಟನೇ ಮಗ. ಅಯ್ಯೋ ಎಷ್ಟೊತ್ತು ಕೈ ಕಳ್ಳ ಮುದ್ದು ಸನಿ ನಂಗೆ ಆಗ್ಬಿಟ್ಟದೆ ಕಣಪ್ಪ ನನಗಂತೂ. ಅಯ್ಯೋ ಭಗವಂತನೇ, ಮನೆ ತುಂಬ ಓಡಾಡ್ಬೇಕು ನನ್ನ ಮಕ್ಕಳು, ಮನೆ ತುಂಬ ಓಡಾಡ್ಬೇಕನಪ್ಪ. ಅಯ್ಯೋ ನನ್ನ ಮಗಳು ದಾನ ಧರ್ಮಕ್ಕೆ ಆಗಬೇಕನಕ್ಕೆ. ನನ್ನ ಮಗಳು ಒಬ್ರಿಗನ್ನೇ ಮೋಸ ಮಾಡ್ದವಳಲ್ಲ ನನ್ನ ಮಗಳು. ಅಯ್ಯೋ ನನ್ನ ಮಗಳು ನೀನು ದಾನ ಧರ್ಮಕ್ಕೆ ಭಗವಂತ ದಾರಿ ತೋರ್ಬಿಟ್ಟ ಕಣಪ್ಪ. ಅಯ್ಯೋ ದೇವ್ರೆ ಭಗವಂತ. ಹ್ಞೂ ಒಳ್ಳೆ ಕೇಳಿ ಧರ್ಮಕ್ಕೆ ದಾನಕ್ಕೆ ಹಾಗೆ ಆಯ್ತದೆ. ಒಳ್ಳೇದು ಒಳ್ಳೇದ ಭಗವಂತ ಮಾಡೇ ಮಾಡ್ತಾನೆ ಕಣವ. ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು ಯಾವತ್ತಿರುವೆ. ನನ್ನ ಮಗಳು ಎಂದು ಕೈಲಿ ಕಾಗೆ ಓಡ್ಸಕ್ಕಿಲ್ಲ ನನ್ನ ಮಗಳು. ಹ್ಞೂ ಅಂತ ಒಳ್ಳೆ ಮಗಳು. ಸಾ ಕೊಡಿ ಸಾ ಕೊಡಿ ಸಾ. ಏನಮ್ಮ ಏನ್ ಕೊಡ್ಲಿ? ಅದೇ ಸಾ ನನ್ನ ಮಗಳು ಹೊಟ್ಟೆ ಕೂತಾಗೇನಿಲ್ವೇ? ಓ ಅದನ್ನ ತರ್ತೀನಿ ತರ್ತೀನಿ. ಅಯ್ಯೋ ಒಂದೇ ಸತಿ ಹೆಂಗಪ್ಪ ಮುದ್ದಿಸೋದು ಏಳು ಮಕ್ಕಳನ್ನ. ನನ್ನ ಸಂತಾನ ಲಕ್ಷ್ಮಿ ನನ್ನ ಮಗಳ ಕಣವ, ಸಂತಾನ ಲಕ್ಷ್ಮಿ. ಅದಕ್ಕೆ ನಿಮ್ಮ ಅದೃಷ್ಟವೇ ಅದೃಷ್ಟ ಕಣಕ್ಕೆ. ನನ್ನ ಮಗಳ ಮದುವೆ ಮಾಡ್ಕೊಂಡಿದ್ದೀನಿ ಮನೆಗೆ ಅದೃಷ್ಟ ಬಂದ್ಬಿಡ್ತು ಕಣಕ್ಕೆ, ಸಂತಾನ ಲಕ್ಷ್ಮಿ ಕಣಕ್ಕೆ ನನ್ನ ಮಗಳು. ಹ್ಞೂ ಕಂಚಾಮಿ, ಹೆಂಗೋ ಕಂಚಾಮಿ, ಆ ದೇವ್ರದಿಂದ ಬೆಳಕಾಗೋಯ್ತು ನಮ್ಮ ಮನೆ, ಕತ್ಲೆ ಆಗೋಗಿತ್ತಲ್ಲಪ್ಪ, ಏನಪ್ಪ ಮಾಡೋದು? ಈ ಮನೇಲಿ ಮಕ್ಳ ಆಡ್ಕೊಂಡಿರೋದೇ ಬರೋಕಿಲ್ವೇನೋ, ಅದೃಷ್ಟವೇ ಇಲ್ವೇನೋ ಅಂತಿದೆ. ಆ ಭಗವಂತ ಕಂಡ್ಬಿಟ್ಬಿಟ್ಟ ಕಂಚಾಮಿ. ಅದಕ್ಕೆ ಮತ್ತೆ ಹೇಳಿದಿರಿ ನೀವು ನೆನಪದೆ ತಾನೇ? ಏನ್ ಚಾಮಿ? ಆ ಏನು ಅಲಕನಕ್ಕೆ ಮರ್ತು ಬಿಟ್ರೆ ನೀ ಎತ್ಬೇಡ್ವ ನಿಮ್ಗೆ? ಏನಂದಿದ್ರಕ್ಕೆ ನೀವು? ಏನಂದಿದ್ರಿ? ಜ್ಞಾನ ಇಲ್ವ ನಿಮ್ಗೆ? ಮಕ್ಕಳು ಹುಟ್ಟಿದ ತಕ್ಷಣ ಆಸ್ತಿ ಬದುಕು ಮನೆ ಮಠ ಚಿನ್ನ ಒಡವೆ ಎಲ್ಲ ನಿನಗೆ ಒಪ್ ಒರ್ಪಿಸ್ಬಿಡ್ತೀನಿ, ಮೊಮ್ಮಕ್ಕಳು ತೀಕ ತೊಳ್ಕೊಂಡಿರ್ತೀನಿ ಅಂತ ಅಂದಿದ್ರಿ ತಾನೇ? ಅಯ್ಯೋ ಆಯ್ತು ಸುಮ್ಕಿರು ಚಮಿ, ಯಾಕೆ ಕೋಪ ಮಾಡ್ಕೊಂಡಿಯೇ? ನಾನು ಅವತ್ತೇನೋ ಹೇಳಿದೆ, ಇವತ್ತು ಅದನ್ನೇ ಹೇಳ್ತಿರೋದು. ಅವಳು ಹೊಟ್ಟೆಲಿ ಮಕ್ಕ ಆದ ತಕ್ಷಣ ನಾನು ಅವತ್ತು ಹೆಂಗೆ ಹೇಳಿದ್ನ ಇವತ್ತು ಹಂಗೆ ಹೇಳೋದು. ನಾನು ಒಂದನೇ ಅಲ್ಗೆ ಎರಡನೇ ಅಲ್ಗೆ ಇಲ್ಲ ನಂತವು ನಾನು ಅವಳಿಗೆ ಆಸ್ತಿ ಬದುಕು ಎಲ್ಲ ನಾನು ಬರ್ಕೊಡ್ತೀನಿ ಕಣ್ಚಾಮಿ. ಅವಳಿಗೆ ಅವಳಿಗೆ ವಹಿಸ್ಬಿಡ್ತೀನಿ ನಾನು.
ಅಲ್ಲ ಕಣವ, ಅದಕ್ಕೆ ನಿನಗೆ ತಲೆ ಕೆಟ್ಟೋಗಿರೋದು? ನಿನಗೆ ಮಕ್ಕಳಾದ್ರೇನಂತೆ ಎಲ್ಲ ಅವಳಿಗೆ ಕೊಯ್ಸಿ.
ನೋಡಕ್ಕೆ ನೋಡಿ ನಿನ್ನ ಮಗನಿಗೆ ಆ ಸೌಭಾಗ್ಯನ ಕೊಡ್ಬೇಕೇನೋ ಕೇಳಿ.
ಕೊಡ್ಬೇಕಾದ್ರೆ ಕೊಟ್ಬಿಡಿ ಅವಳಿಗೆ, ನನ್ನ ಮಗಳಿಗೆ ಬೇಡ ಬೇಡ.
ನಂಗಂದು ನಾನು
ತಿನ್ನೆ ಕೊಟ್ಟವ್ರಿ ಎತ್ಕೆ ನಿನ್ನ ಮಗನ್ಗೆ ಒಟ್ಟೂರ್ದ ಕಣಕ್ಕೆ. ನೋಡ್ ಚಾಮಿ, ನೀನು ಸುಮ್ಕಿರು ನೀನು. ನಾನು ಅವತ್ತು ಅದೇ ಮತ್ತು ಇವತ್ತು ಅದೇ ಮತ್ತು ನಾನು ಎರಡೆರಡು ಮಾತು ಮಾತಾಡಕ್ಕಿಲ್ಲ, ಸರಿಯಾ? ಆಯಿತು, ನೀನು ಹೇಳ್ದಂಗೆ ನಾನು ಆಸ್ತಿ ಬದುಕು ಚಿನ್ನ ಒಡವೆಲ್ನೇ ಅರ್ಪಿಸ್ತೀನಿ, ಸರಿಯಾ? ಹಾಸ್ಪಿಟ್ಲಿಂದ ಹೋಗೋದಕ್ಕೆ ಎಲ್ಲನೂ ಅವಳ ಹೆಸರು ಬರಿತೀನಿ, ಸರಿಯವಾ? ಅಯ್ಯೋ ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಕಣವ, ನಮ್ಮ ಅತ್ತಿಗೆ ಮಾತ್ರ ಮೇಲೆ ನಿಂತ್ಕೊಂಡಿರೋಳು. ಇವಯ್ಯ ಡಾಕ್ಟ್ರು ಕರ್ಕಡೆ ಬಂದಿವಲ್ಲ ಮಕ್ಕಳನ್ನ ಅಲ್ಲ ಕಣಕ್ಕೆ, ಒಂದ ಎರಡ ಮೂರ ನಾಲ್ಕ ಒತ್ಕ ಬಂದ್ಬಿಡ್ಬೇಕೆ. ಏಳು ಮಕ್ಳು ಎತ್ತಾಳ ನನ್ನ ಮಗಳು ಸಂತಾನ ಲಕ್ಷ್ಮಿ. ಏಳು ಮಕ್ಕಳು ಹಿಡ್ಕೊ ಬರ್ಬೇಕು ಅಂದ್ರೆ ಸುಲಭವ ಸುಲಭವ? ಅಯ್ಯೋ ಚಾಮಿ, ನೀನು ಹೇಳ್ತಾ ನನಗೆ ಹೊಸಿ ಆಸೆ ಐತಿಲ್ಲ ಕಣ್ ಚಾಮಿ. ಅಯ್ಯೋ ಎಷ್ಟೊತ್ತಿಗೆ ಮಕ್ಕಳನ್ನ ಎತ್ಕ ಮುದ್ದುಸನೇ ಅನಿಸ್ತದ ನನಗೆ. ಹೆಂಗೋ ನನ್ನ ಮಗಳಿಂದ ನಿನಗೆ ಅದೃಷ್ಟ ಬಂದ್ಬಿಡ್ತು ಕಣಕ್ಕೆ ಮುದ್ದುಸೋದು. ಆ ಸೋಬಾಗೆ ಆ ಬೇವರ್ಸಿ ನೀನು ಹಚ್ಕೊಂಡಿದ್ರೆ ನೀನು ಮಕ್ಳು ಎತ್ ಕೊಡ್ತಿದ್ಲು, ನೀನು ಮುದ್ದುಸಕ್ಕಾಯ್ತಿತ್ತು. ಆಯ್ತಿತ್ತಕ್ಕೆ ಆಯ್ತಿತ್ತ ಹೇಳಿ ಕಣವ. ನಿನ್ನ ಮಗಳಿಂದ ನನ್ನ ಮನೆ ತುಂಬ್ತು, ನನ್ನ ಮನೆಗೆ ಭಾಗ್ಯ ಬಂದಂಗೆ ಆಯ್ತು ಕಣವ. ಅಯ್ಯೋ ನನ್ನ ಮಗಳು ನನ್ನ ಮಗಳು ಕಣಕ್ಕೆ ಅದಕ್ಕೆ ಆ ಪಟ್ಟಿ ತಿಂತಿದ್ಲು ಕಣಕ್ಕೆ, ಒಸಿ ತಿಂತಿದ್ಲ ಒಸಿ ತಿಂತಿದ್ಲ. ಅಯ್ಯೋ ಶಿವ, ಏಳು ಮಕ್ಳಿಗೆ ಬೇಕದಕ್ಕೆ ಹೊಟ್ಟೆ ಒಳಗೆ ಹೊಟ್ಟೆ ಒಳಗೆ ಏಳು ಮಕ್ಳವೆ, ಅವಕ್ಕೆಲ್ಲ ಬ್ಯಾಡ್ವಾ? ಅದಕ್ಕೆ ಹಂಗೆ ತಿಂತಿದ್ದಿದ್ದು. ಹೆಂಗೋ ತಿನ್ಲಿ ಉಣ್ಲಿ, ನನ್ನ ಮಗಳು ಗೊತ್ತೇ ಗೊತ್ತು ಕಣಕ್ಕೆ ಏಳು ಮಕ್ಕಳು. ಆ ಮೂದೇವಿಯ ಶ್ರೀ ಸೌಭಾಗ್ಯನ್ಗೆ ಆಯ್ತಿತ್ತಕ್ಕೆ ಆಯ್ತಿತ್ತಾ? ಇಲ್ಲ ಇಲ್ಲ ಆಯ್ತಿತ್ತಿಲ್ಲ ಕಣವ. ಅವಳಿಗಾಗದಾಗಿದ್ರೆ ನಿನ್ನ ನಿನ್ನ ಮಗಳನ್ನ ಯಾಕೆ ಮದುವೆ ಮಾಡ್ಕೊತಿದ್ದೆ ನಾನು? ಬಿಡು ಈಗ ಸುದ್ದಿ ಎಲ್ಲ ಯಾಕೆ ಹಂಗಲ್ಲ ಕಣಕ್ಕೆ. ಓ ನೀವು ಸರಿ ಕಂತ ಹಾಕಿ, ನಾನು ಹೇಳೋದೊಂದು ಕಣಕ್ಕೆ, ನನ್ನ ಮಾತು ಇನ್ನೊಂದು ಮಾತು ನೀವು ನಡೆಸ್ಬೇಕು ನೀವು. ನಾನು ಇದು ಕೇಳ್ತೀರ ಈಗ ಕೇಳ್ತೇವನಿ. ಏಳು ಮಕ್ಕಳು ಎತ್ತಿರೋ ಖುಷಿಗೆ ನನ್ನ ಮಗಳು ಏಳು ಮಕ್ಳಿಗೆ ಜನ್ಮ ಕೊಟ್ಟಾಳೆ, ನಾವು ಖುಷಿ ಕೇಳ್ತೇವನಿ. ಅದಕ್ಕೆ ಇಲ್ಲಿಂದ ಹೋದ ತಕ್ಷಣ ಸೌಭಾಗ್ಯನ ಮನೆ ಬಿಟ್ಟು ಓಡಿಸ್ಬೇಕು ಹೊಲ್ತವಿಂದನೂ, ಅಲ್ಲೂ ಇರಕೂಡ್ದು.
ಅವಳ ಪಾಡ್ಗೆ ಅವಳು ಇರ್ತಾಳೆ, ಅವಳೇನು ಮಾಡಿದಳು?
ಏನು ಏನು ಅಂತ ಯಾಕವಳು ಯಾಕಪ್ಪ? ಅದಕ್ಕೆ ನನ್ನ ಮಾತು ಕೇಳಿ ಇವರು ಒಳೊಳಗೆ ಒಳಸಂತ ನಡೆಸ್ತವ್ರೆ. ನನ್ನ ಮಾತು ನಂಬನಿವಲ್ಲ ನೀವು, ನೋಡಿ ಈಗ ಹೆಂಗಂತ ಇದಾನು. ಆ ಸುದ್ದಿ ಯಾಕೆ ಇವನ್ಗೆ ಸೌಭಾಗ್ಯ ಸುದ್ದಿ ಯಾಕೆ ಅಂತ? ಇಲ್ಲಿ ಏಳು ಮಕ್ಳಾಗವೆ, ನನ್ನ ಎರ್ತಿಗೆ ಏಳು ಮಕ್ಳು ಹುಟ್ಟವಲ್ಲ ಅಂತ ಖುಷಿ ಪಡ್ತಿಲ್ಲ. ಮಕ್ಕ ನೋಡೋಕೆ ಮಕ್ಕಳೇ ಹೆಂಗ್ ಮಾಡ್ಕೊಂಡಿದ್ದಾನು ಅಂತ. ಇವ್ರಿಗೆ ಇಷ್ಟ ಇಲ್ಲ ಕಣತ್ಕ ನಳಿ ಮೈನ್ಗೆ, ನಿಮ್ಮ ಮಗನ್ಗೆ ಇಷ್ಟ ಇಲ್ಲ ಕತ್ ಬಿಡಿ ಆಗಿರೋದು. ಹ್ಮ್ ಸೌಭಾಗ್ಯನ ಓಡ್ತಾ ಇರೋದಕ್ಕತ್ತಪ್ಪ. ಇಲ್ಲ ನೀವು ಚಕ್ಕಂತ ಹಾಕೊಂಡು ಇರಿ ಅನ್ಬಿಟ್ಟು ಬಿಟ್ಟಾರ ನಿಮ್ನ. ನನ್ನ ಮಗಳಿಂದ ನಿನ್ನ ಮನೆ ಬೆಳಕಾಗದೆ, ಮನೆ ಬೇಡ ಅದ್ನ ನೀನು.
ಅದೇ ಸುಮ್ ಕುತ್ಕತೆ. ಓ ನನ್ಗೆ ನನ್ನ ಕುಟೆ ಕತೆ ನಂಗೆಲ್ಲ ಮಾತಾಡಿ ನೀನು.
ಸುಮ್ಕಿಲ್ಲ ಮಗ. ಓ ಏನಂತಿದ್ದಳ್ಳ ಅತ್ತೆ ತಪ್ಪು ಹೇಳ್ತಿದ್ದಳ್ಳ, ಅವಳು ಹೇಳಿದ್ರಲ್ಲ ಏನ್ ತಪ್ಪಿದ್ದದು? ಸುಮ್ ಕುತ್ಕೊ ನೀನು. ಇಲ್ಲಿ ಹೋದ ತಕ್ಷಣ ಓಡಿಸ್ತಾ ಇರ್ಬೇಕು ಅವಳನ್ನ ಸೋಬಾಗ್ಯನ. ಮನೇಲಿ ಯಾವ್ದೇ ಕಾರಣಕ್ಕೂ ಇರ್ಸ್ಕೊಳಕ್ ಬಿಡಕ್ಕಿಲ್ಲ ನಾನು. ಮಗ ನೋಡೋ ಬತ್ತಾಗ ಹೋಗಿ ನೋಡ್ಕೊ ಬರೋದು ಏನು ಅಲ್ಲಿ ನಿಂತ್ಕೊಲ್ಲ ಬಾಕಲ್ತಾವು ಏನೋ ಮಾತಾಗಿದ್ರೆ ತರ ಕೇಳಿದ್ರೆ ತರುವೆ.
ಹ್ಞೂ ಸರಿ ಸರಿ.
ಅದಕ್ಕೆ ನೋಡಕ್ಕೆ ನೋಡು, ಆ ಎರ್ತಿ ಏಳು ಮಕ್ಳು ಎತ್ತಾಳೆ ಅಂತ ಖುಷಿನೇ ಪಡ್ತಾಳಕ್ಕೆ ಇವನು. ಮಕ್ಕ ನೋಡಿ ಹೆಂಗ್ ಮಾಡ್ಕೊಂಡ ನಿನ್ ಮಗ. ಅದಕ್ಕೆ ನಿಜಕ್ಕೂ ಇವ್ನಿಗೆ ನನ್ನ ಮಗಳ ಕಂಡ್ರೆ ಇಷ್ಟ ಇಲ್ಲ ಬಿಡಕ್ಕೆ. ಕರ್ಕೊಂಡೈತಿನ ಐಕೊಳ್ಳ ಅವಳೆ ಎಲ್ಲಾರ್ನೂ. ಸ್ವಾಮಿ ನಾನು ಹೋಗು ಅನ್ಬೇಕು, ನೀನು ತಲೆಗೆಡ್ಸ್ಕೋಬೇಕು. ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನೋಡು ಈಗ ಸಂತೋಷವಾಗಿರೋ ಟೈಮಲ್ಲಿ ನೀನು ಏನೇನು ಹೇಳಿ ಹೇಳಿ ನನ್ನ ತಲೆಗೆಡ್ಸ್ಬೇಡ ನೀನು. ಸುಮ್ಮನಿರು ನೀನು. ಖುಷಿ ಪಡೋ ಸಮಯದಲ್ಲಿ ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಸಂತೋಷ ಪಡು. ನೋಡು ಚಾಮಿ, ನಾನು ಅವತ್ತು ಅಷ್ಟೇ ಇವತ್ತು ಅಷ್ಟೇ, ನನ್ನ ನ್ಯಾಲ್ಗೆ ಮೇಲೆ ನಿಂತೀವಿ ನಾನು, ಮಾತು ಮೇಲೆ ನಿಂತೀವಿ. ಸರಿ, ಈಗ ನೀನು ಹೊಸ್ದಾಗೊಂದು ಕೇಳ್ತಾ ಇದ್ದಾನೆ ಆ ಸೋಬೆಗೆ ಕಳಿಸ್ಬೇಕು ಅಂತ, ಕಳ್ಸಕ್ಕಾಯ್ತದೆ ಬಿಡು, ಓಲಂತೆ ಉಗ್ದು ಓಡಿಸ್ತೀನಿ ಬಿಡು ನಾನು, ಸರಿಯಾ? ನನಗೆ ಬೇಕಾಗಿದ್ದೇನು ಮನೆ ತುಂಬ ಮಕ್ಕಳು ಓಡಾಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಈಗ ಆಗತ್ತಾನೆ ನಿನ್ನ ಮಗಳ ದಯೆಯಿಂದ ಆಗಿರೋದ್ರಿಂದ ನಂಗೆ ಭಾಳ ಖುಷಿ ಆಗದೆ. ನೀನೇನು ಇದು ಬೇಜಾರು ಮಾಡ್ಕೊಬೇಡ ಚಾಮಿ, ಸರಿಯಾ? ನಾನು ಎಲ್ಲ ಸರಿ ಮಾಡ್ತೀನಿ, ಅವಳನ್ನು ಕಳಿಸ್ತೀನಿ, ಸರಿಯಾ? ಇನ್ನೇನು ಮಾತಾಡಬೇಡ ನೀನು. ಅವನು ಸುಮ್ಮನೆ ಅವ್ನಿಗೆ ಯಾಕೆ ಕೆಣ್ಕೋದಿಯೇ, ಸುಮ್ಮನಿರು, ಏನು ಮಾತಾಡಬೇಡ ನೀನು ಅಳಿ ಮೈನ್ ಕುಟ್ಲುವೆ. ಹಂಗಲ್ಲ ಕಣಕ್ಕೆ, ನನ್ನ ಮಗಳು ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಐದಲ್ಲ ಆರಲ್ಲ ಏಳು ಮಕ್ಳು ಎತ್ತವಳೆ. ಹಾ ಹಂಗಾರೆ ನಮ್ಗೇನು ಅಧಿಕಾರ ಇಲ್ವಾ?
ನಮ್ದೇನಿಲ್ವತ್ಕೆ ಅಲ್ಲಿ? ನನ್ನ ಮಗಳು ಎತ್ತಿರಕ್ಕೆ ಕಣಕ್ಕೆ ಹೇಳ್ತಾ ಇರೋದು. ಹಾ, ನಿನ್ನ ಹಿರಿಸಾಸ್ಗೆ ಯಾವ ದಕ್ಷತಿತ್ತಕ್ಕೆ? ಏನು ದಕ್ಷತಿತ್ತು ಹೇಳು? ನನ್ನ ಮಗಳು ಚಿಂದಂತಳು, ಸಂತಾನ ಲಕ್ಷ್ಮಿ. ಅದರ್ದ್ರ ಮುಂಡೆ ಹೆಂಗ? ನಾನೇ ತಲೆ ಮುಂದೆ ಯಾಲ್ದು ಬಿಸಾಕ್ತೀನಿ ಸುಮ್ಕಿರಿ. ನೀವು ಬಿಸಾಕ ಗಂಟ ಸುಮ್ಕಿದ ನಾನು. ಆಯ್ತು ಸುಮ್ನಿರ್ ಚಾಮಿ, ಆಯ್ತು ಸುಮ್ಕಿರು. ಅಯ್ಯೋ, ಈ ಡಾಕ್ಟ್ರು ಬರ್ನೇ ಇಲ್ವಲ್ಲ? ಎತ್ಕ ಬರ್ಬೇಡ ಏಳು ಮಕ್ಳ ಎತ್ಕ ಬರ್ಲಿ ಸುಮ್ಕಿರಕ್ಕೆ. ನೋಡಿವ್ರಂತೆ ನನ್ನ ಮಕ್ಕಳನ್ನ ಹೆಂಗವೆ ಅಂತ, ಮುತ್ನಂತ ಮಕ್ಳ. ನನ್ನ ಮಗಳನ್ನಂಗೆ ಪಳ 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 ಪಳನ ಕೆಂ ಕೆಂದ ತೊಳ್ಳೆ ಹಂಗಿರ್ತವೆ. ಚಾಮಿ ಚಾಮಿ, ಬತ್ತ ಬತ್ತಾವ್ದೆ ಬತ್ತಾದೆ ಕಣವೆ, ಕರ ತಕ ಬತ್ತಾವ್ರೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನನ್ನಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ನೀನು ಜಲ್ಜಲ್ಲೆಂದು ಹೆಜ್ಜೆ ಹಾಕೊಂಡ್ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನನ್ನಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆ, ಇದೇನ್ ಸರ್ ಗುಡ್ಕಲ್ ತಂದಿದ್ದೀರಿ? ಇದೇ ಕೀಟಾಪ ಕಲ್ ತಗ ಬಂದಿದ್ದೀರಿ ಐಕ್ಲೆಲ್ಲ ಡಾಕ್ಟ್ರೆ? ಐಕ್ಲೆಲ್ಲಿದಾವು? ಯಾವ ಮಕ್ಕಳು? ಅಯ್ಯ ಅದೇಯ, ನನ್ನ ಮಗಳು ಹೊಟ್ಟೆ ಕೂದ್ಬಿಟ್ಟು ಏಳು ಮಕ್ಳು ತೆಗೆದ್ರಲ್ಲ, ಆ ಮಕ್ಕಳನ್ನ ಕೇಳ್ತಾ ಇರೋದು. ಹೌದು, ನಿಮ್ಮ ಮಗಳು ಹೊಟ್ಟೆ ಕೂದಿ ತೆಗ್ದಿರೋದು. ಅದೇ ಆ ಮಕ್ಳೆಲ್ಲಿದಾವು ಅಂತ ನೋಡಿ ಅಮ್ಮ, ನಿಮ್ಮ ಮಗಳ ಹೊಟ್ಟೆಲಿ ಮಕ್ಳಿರ್ಲಿಲ್ಲ, ಗುಂಡ್ಕಲ್ಲಿತ್ತು. ಆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.